अराइव्ड कर देंगे पहले। चलो बात कर लेते हैं। हेलो भाई, रैपिडो ಇಲ್ಗೋ ಬ್ರೋ.
ಹಾ, ಹಾಗೆ.
ಆಂಧ್ರ, ಕರ್ನಾಟಕ.
ನಾನು ಕರ್ನಾಟಕ.
ಎಲ್ಲಿಂದ? ಬೀದರ್ ಕಡೆಯಿಂದ. ಸೂಪರ್. ಬೆಂಗಳೂರಲ್ಲಿ ನಿಮ್ಗೆ ಇಷ್ಟವಾದ favourite moment?
First of all ನಾನು ಬೆಂಗಳೂರಿಗೆ ಬಂದಿದ್ರೆ ಒಂದು ಮಿರಾಕಲ್ ತರ.
ಹೌದು.
ನಮ್ದು ಹಳ್ಳಿ. BSc ಮಾಡಕ್ ನಾನು ಬೆಂಗಳೂರಿಗೆ ಬಂದಿದ್ದು ಬೀದರಿಂದ.
ಓಕೆ.
ತುಂಬಾ ಜನ ಅನ್ನೋರು BSc ಮಾಡಕ್ 700 ಕಿಲೋಮೀಟರ್ ದೂರದಿಂದ ಬಂದಿದ್ಯಾ ಗುರು ನೀನು ಅಂತ. ನಮ್ಮ ಅಪ್ಪಗೇನು ನನ್ನ ಮಗನು ಚೆನ್ನಾಗಿ ಓದ್ಲಿ.
ಹಾಂ
ನಾನು PUC fail ಆದ್ರೂ ಮತ್ತೆ ಪಾಸ್ ಮಾಡಿ, ಸಪ್ಲೀಲ್ ಪಾಸ್ ಮಾಡಿ ಆದ್ಮೇಲೂ ನಮ್ಮಪ್ಪ ನನ್ನ ಮೇಲೆ ಹೋಪ್ ಇಟ್ಟು ಬೆಂಗಳೂರಿಗೆ ಕಳಿಸಿದ್ದಾರೆ.
ಹಾಂ
ನನ್ನ ಜೀವನದಲ್ಲಿ ಇವಾಗ ಖುಷಿಯಿಂದ ಅಂದ್ರೆ ನಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೋತಾ ಇದ್ದೀನಿ ನಾನು. ನಾನು ಬೀದರಲ್ಲಿ ಇದ್ದಿದ್ರೆ ಇದು ಆಗ್ತಿರ್ಲಿಲ್ಲ ಫಸ್ಟ್ ಆಫ್ ಆಲ್.
ಹಾಂ ಹಾಂ ಕರೆಕ್ಟ್. ಹಂಗೆ ಎಲ್ಲಾದರೂ.
ಓಕೆ, 4 years back ನಮ್ಗೇನು ಗೊತ್ತಿರಲಿಲ್ಲ, ಹೆಂಗೆ ಜಗತ್ತು ನಡೀತಾ ಇದೆ, ಯಾವ ಥರ ಇದೆ, ಮಾರ್ಕೆಟ್ ಯಾವ ಥರ ಇದೆ ಅಂತ ನಮ್ಗೇನು ಗೊತ್ತಿರಲಿಲ್ಲ.
ಹಾಂ, okay. But
ಫಸ್ಟ್ ಆಫ್ ಆಲ್ ಹೇಳ್ಬೇಕು ಅಂದ್ರೆ ನಾವು ಬೆಂಗಳೂರಿನ ತುಂಬಾ ಕಲ್ತಿದೀವಿ, ಯಾವುದೇನು ಏನ್ ಯಾರು ಹೆಂಗಿರ್ತಾರೆ, ಯಾವ ಥರ ಜೀವನ ಅನ್ನೋದೇನು.
ಹಾಂ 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 ಕರೆಕ್ಟ್.
ಬೀದರಲ್ಲೇ ಉಳ್ಕೊಂಡಿದ್ರೆ ಅಲ್ಲೇ ಏನೋ ಮಾಡ್ಕೊಂಡು ಏನೋ ಅದೇ ಕತೆ ಅದೇ ಏನೋ ಮಾಡ್ಕೊಂಡು ಏನೋ ಇರ್ತಿದ್ವಿ, ಇಲ್ಲ ಅಂತಿಲ್ಲ.
ಹೌದು,
ಬಟ್ ನಮ್ಮ ಪೇರೆಂಟ್ಸ್ ಹ್ಯಾಪಿಯಾಗಿರ್ತಿರ್ಲಿಲ್ಲ ಅವಾಗ.
ಕರೆಕ್ಟ್. ಬಟ್ ಹಾಂ
ಇವಾಗಿನ ಜನ್ರೇಷನ್ ಏನ್ ಗೊತ್ತಾ, ಫಸ್ಟ್ ಆಫ್ ಆಲ್ ಇವಾಗ ಇವ್ರು 10th PU ಬಂದ್ಬಿಟ್ರಲ್ಲಿ ಇವ್ರ ಹತ್ರ ಎಲ್ಲ ಫೋನ್ಗಳು ಬರ್ತಾ ಇದೆ, ಆಂಡ್ರಾಯ್ಡ್ಗಳು.
ಹಾಂ ಹೌದು.
ಡಿಗ್ರಿ ಬಂದ್ಮೇಲೆ ಫೋನ್ ತಗೊಂಡಿದ್ ನಾವು, ನಿಜ ಹೇಳ್ಬೇಕು ಅಂತ. ರಿಸಲ್ಟ್ ಚೆನ್ನಾಗಿ ಬಂದಿದೆಪ್ಪ, ಏ ಫೋನ್ ಕೊಡ್ಸೋಣ ಮಗನ್ಗೆ ಅಂತ ತುಂಬಾ ಜನ ಇವಾಗ ಈ ಜನ್ರೇಷನ್ ಅವರು.
ಹಾಂ,
ಅದರಿಂದ ತುಂಬಾ ಜನ ಹಾಳಾಗ್ತಿದ್ದಾರೆ. ಫಸ್ಟ್ ಆಫ್ ಆಲ್ ನಮ್ಮ ಹಳ್ಳಿ ಕಡೆ ಅಂತೂ ಕೇಳಬೇಡಿ ನೀವು.
ಎಲ್ಲ ಕಡೆ ಹಳ್ಳಿ.
ಇನ್ನು 9th ಮುಗ್ದಿರಲ್ಲ, ದಮ್ ಹೊಡಿತಾರೆ, ಇವೆಲ್ಲ.
ಹಾಂ ಹಾಂ
ಹಳ್ಳಿ ಜನ ಈ ಜನ್ರೇಷನ್ ಸ್ಕೂಲ್ಗೆ ಹೋಗ್ತಿಲ್ಲ, 10 ಮುಗಿಸ್ತಾರೆ, ಯಾವ್ದೋ IT ಯಾವ್ದೋ ಒಂದು ಮಾಡ್ತಾರೆ, ಮಾಡ್ಬಿಟ್ಟು ಟೈಮ್ ಪಾಸ್ಗಾಗಿ ಹೋಗ್ತಾರೆ.
ಕರೆಕ್ಟ್.
ನಮ್ಮ ಕಡೆ ಎಲ್ಲ ಸುಮ್ಮ ಕಾಲೇಜ್ಗೆ ಹೇಳ್ಬೇಕು ಅಂದ್ರೆ, ನಿಮ್ಗೆ ನಿಜ ಹೇಳ್ಬೇಕು ಅಂದ್ರೆ,
ಏನಕ್ಕೆ ಅಂದ್ರೆ ಅವ್ರ ತಂದೆ ಏನಾದ್ರು ವ್ಯವಸ್ಥೆ ಮಾಡ್ಕೊಡ್ತಾರೆ ಅನ್ನೋ ನಂಬಿಕೆನಾ?
ತಂದೆ, ನಾನ್ ನಿಜ ಹೇಳ್ಬೇಕು ಅಂದ್ರೆ ಅವ್ರ ಮನೆಯಲ್ಲಿ ಒಂದೊತ್ತು ಊಟಕ್ಕೂ ಕಷ್ಟ ಇರುತ್ತೆ. ತಂದೆ ತಾಯಿ ಬೇರೆಯವ್ರ ಹತ್ರ ಹೋಗಿ ಕೆಲಸ ಮಾಡ್ತಾ ಇರ್ತಾರೆ.
ಆದ್ರೂನು ಹಾ ಮಾಡ್ತಾರೆ. ಹಾ
ಬಟ್ ಈ ನನ್ನ ಮಕ್ಳು ಏನ್ ಮಾಡ್ತಾರೆ ಅಂದ್ರೆ ಶೋಕಿ ಮಾಡ್ತಾ ಇರ್ತಾರೆ.
ಹಾ
ನಿಜ ಹೇಳ್ಬೇಕು ಅಂದ್ರೆ ನಿಮ್ಗೆ ಹಳ್ಳಿ ಕಡೆ ಹೇಳ್ತಾ ಇದೀನಿ.
ಹಾ ಹಾ ಹಾ
ಇಲ್ಲಿರೋರು ಸ್ವಲ್ಪ ಪರವಾಗಿಲ್ಲ, ಇಲ್ಲಿನವರೇ ಪರವಾಗಿಲ್ಲ ಅನ್ಸುತ್ತೆ ನನ್ಗೆ ಒಂದೊಂದ್ಸಲ.
ಒಂದೊಂದ್ಸತಿ ಏನಕ್ಕೆ ಅಂದ್ರೆ ಒಂದ್ 20 ವಯಸ್ಸು ಬರೋಷ್ಟರಲ್ಲಿ ಇವರು ಇನ್ನ ಕೆಲ್ಸಕ್ಕೆ ಹೋಗ್ಬೇಕು, ಏನಾದ್ರು ಮಾಡ್ಬೇಕು, ಏನಾದ್ರು ಮಾಡ್ಬೇಕು, ಮೆಚುರಿಟಿ ಬರುತ್ತೆ, ಅದೊಂದಿದೆ.
ಹೌದು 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 ಇಲ್ಲಿರೋರ್ಗೆ ತುಂಬಾ ಮೆಚುರಿಟಿ ಲೆವೆಲ್ ಬೇಗ ಬಂದ್ಬಿಡುತ್ತೆ. ಏಯ್ ಒಳ್ಳೆ ಕಾಲೇಜ್ಗಾದ್ರೂ ಸೇರ್ಬೇಕು, ಒಳ್ಳೆ ಎಜುಕೇಶನ್ ತಗೋಬೇಕು, ನಾನು ಕೆಲಸ ಮಾಡ್ಬೇಕು ಅಂತ ಇರುತ್ತೆ. ಅಲ್ಲಿ ಹಂಗಲ್ಲ, ಶೋಕಿ.
ಹಾ
ನಿಜ ಹೇಳ್ಬೇಕು ಅಂದ್ರೆ ನಮ್ ಕಡೆ ನಿಜ ಹೇಳ್ಬೇಕು ಅಂದ್ರೆ ತುಂಬಾ ಜನ ನೋಡ್ತೀನಿ, ಅವ್ರ ಅಪ್ಪ ಅಮ್ಮ ಬೆಳಗ್ಗೆ ಎದ್ದು ಕೂಲಿ ಕೆಲ್ಸಕ್ಕೆ ಹೋಗ್ತಿರ್ತಾರೆ.
ಹಾ
ಈ ನನ್ನ ಮಕ್ಕಳು ಇಲ್ಲಿ ಅಲ್ಲಿ ಊರಲ್ಲಿ ಒಂದ್ ಬೈಕ್ ತಗೊಂಡ್ಬಿಟ್ಟು ಶೋಕಿ ಮಾಡ್ತಾರೆ, ವೀಲಿ ಮಾಡ್ತಾರೆ, ಅದರಲ್ಲೇ ಮತ್ತೆ ಶೋಕಿ ಮಾಡ್ತಿರ್ತಾರೆ ನಮ್ಮ ಕಡೆ ತುಂಬಾ ಜನ.
ಹೌದು ಹೌದು. ಹಾ, ಸುತ್ತ ಸೋಕಿ ಮಾಡ್ತಾರೆ ಇಲ್ಲಿ. ಹಾ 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 ಬೀದರ್ ಆಂಧ್ರ ಪಕ್ಕದಲ್ಲೇ ಅಲ್ಲ?
150 ಕಿಲೋಮೀಟರ್ಸ್ ಅಷ್ಟೇ.
ನೀವೇನ್ ಕೆಲಸ ಮಾಡ್ತೀರಾ ಇಲ್ಲಿ ಜಾಬ್?
ನಮ್ದು ಇಲ್ಲಿ ಕೆಫೆಗಳಿದಾವೆ, ಮ್ಯಾನೇಜರ್ ನಾನು.
ಹಾ, Okay okay, super. ಏನೋ ಗೊತ್ತಿಲ್ಲ ಗುರು, ಯೂಟ್ಯೂಬ್ ಮಾಡೋಣ ಅಂತ ಏನಾದ್ರು ಇದೀನಿ ಇವಾಗ.
ಇಲ್ಲ ಇಲ್ಲ, ಮಾಡಿ ಮಾಡಿ ನೋಡೋಣ, ಆಗುತ್ತೋ ಆಗಲ್ಲೋ ದೇವ್ರಿಗೆ ಬಿಟ್ಟಿದ್ದು, ಮಾಡಿ ನೋಡೋಣ, ನಮ್ಮ ಎಫರ್ಟ್ ನಾವು ಹಾಕೋಣ ಅಷ್ಟೇ.
ಹಾ, ಅಷ್ಟೇ ಅಷ್ಟೇ. Thanks ಗುರು, ಒಂಥರ ಮೋಟಿವೇಟ್ ಆಗಿದೆ ನಿಜವಲ್ಲೂ.
ಇಲ್ಲ ಇಲ್ಲ.